ಇವತ್ತು ಬೆಂಗಳೂರ್ದು ಚರ್ಚೆ ಮಾಡಿದೆ. ನಾನು ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, BBMP ಜೊತೆ ಚರ್ಚೆ ಮಾಡಿಕೊಂಡು ಸ್ವಲ್ಪ ಸಮಸ್ಯೆ ಬೆಂಗಳೂರು ಔಟರ್ ಏರಿಯಾದಲ್ಲಿ ಜಾಸ್ತಿ ಇದೆ, ಅದಕ್ಕೆ ನಮ್ಮ ಕಡೆಯಿಂದಾನು ಕೂಡ BBMPಗೆ ಹಣ ಒದಗಿಸ್ಕೊಡ್ತೇವೆ. BBMPನವರೇ ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡಲಿ, ಅದಕ್ಕೆ ನಾವು ನಮ್ಮ ಹತ್ರ ಇರೋ ಹಣ ಅವ್ರಿಗೆ ಕೊಡ್ತೇವೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ BBMP ಅವ್ರ ಜೊತೆ ಮಾತಾಡ್ಲಿಕ್ಕೆ ಹೇಳಿದ್ದೇನೆ. ಅವ್ರಿಗೆ ಇದು ಕೆಳಗೆ BBMP limit ಒಳಗಡೆ ಅವರೇ ಮಾಡ್ಬೇಕಾಗತ್ತೆ, ರೆವಿನ್ಯೂನವ್ರು ಹೋಗಿ ಮಾಡುವಂತ ವ್ಯವಸ್ಥೆ ಇಲ್ಲಿ ಇಲ್ಲ. ಬಟ್ ಅದಕ್ಕೆ ತಗುಲುವಂತ ಖರ್ಚನ್ನ ನಾವು ಭರಿಸಲಿಕ್ಕೆ ಅವಕಾಶ ಇದೆ. ಸೊ BBMP ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ನಮ್ಮ ಸಪೋರ್ಟ್ ಏನ್ ಬೇಕು ಅದನ್ನ ಎಕ್ಸ್ಟೆಂಡ್ ಮಾಡೋಣ ಅಂತ ನಾನು ಹೇಳಿದ್ದೇನೆ. ಸೊ ಇನ್ನ ರೆವಿನ್ಯೂ ಆಕ್ಟಿವಿಟೀಸ್ಗೆ ಬರೋದಾದ್ರೆ ಈಗ ಮುಖ್ಯವಾಗಿ
ಡಬಲ್ ರೇಟ್ ಮಾಡಿದ್ದಾರೆ.
ಅದು BBMP ಅವರು ಆ ವಿಷಯದಲ್ಲಿ ಈಗ ಆಲ್ರೆಡಿ ಅವರು ಪ್ರೋಸೆಸ್ ಅಲ್ಲಿ ಇದ್ದಾರೆ. ಸೊ ನಾನು ಮಧ್ಯದ ಪ್ರವೇಶ ಮಾಡ್ಲಿಕ್ಕೆ ಹೋಗೋದಿಲ್ಲ. They are on the right track anyway. ಅವರೊಂದು ಏನೋ ಒಂದು ಗೈಡೆನ್ಸ್ ವ್ಯಾಲ್ಯೂ ತರ ಏನೋ ಫಿಕ್ಸ್ ಮಾಡಬೇಕು ಅಂತ ವಿಚಾರ ಅವ್ರು ಇಟ್ಕೊಂಡಿದ್ದಾರೆ. ಸೊ ಅಂಡ್ ಮುನ್ಸಿಪಾಲಿಟಿ ಅವರೇ ಇದನ್ನ ಮಾಡೋದಕ್ಕೆ ಸರಿಯಾದಂತ ಇದು ಕೂಡ. ಸೊ ಅವರು DC ಅವ್ರನ್ನ ಕನ್ಸಲ್ಟೇಷನ್ ಮಾಡ್ತಾ ಇದ್ದಾರೆ, ನಮ್ DC consultation ಜೊತೆಗೆ ಮಾಡ್ತಾ ಇದ್ದಾರೆ. ಸೊ ಎನಿವೇ BBMP ಅವರು ಸ್ಟೆಪ್ ತಗೊಂಡಿರೋದ್ರಿಂದ ಅವರೇ ಮಾಡೋದು ಸೂಕ್ತ. ಸೊ ಸರಿಯಾದ ದಿಕ್ಕಿನಲ್ಲಿ ಅವರು ಹೆಜ್ಜೆಯನ್ನ ಇಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸ್ವಲ್ಪ ಮಾನಿಟರ್ ನೀವು ಮಾಡೋದು ಒಳ್ಳೇದು.
ಸರ್,
ಯಾಕೆಂದ್ರೆ ಎಕ್ಸ್
ಮಾಡೋಣ ಮಾಡೋಣ
ಸರ್, ಬೆಂಗಳೂರು ಔಟ್ಸ್ಕರ್ಟ್ ಅಲ್ಲಿ BBMP ವ್ಯಾಪ್ತಿಗೆ ಬರ್ತಾ ಇಲ್ಲ ಸರ್, ನೀವು ಮಾಡ್ಬೇಕಾಗುತ್ತೆ.
ಅಫಿಷಿಯಲ್ಸ್ ಹೇಳ್ತಾರೆ, it is most unscientific.
ಮಾಡೋಣ. ನಾವೇನ್ ಜವಾಬ್ದಾರಿ ಅಲ್ಲ, ಒಬ್ರು ಜವಾಬ್ದಾರಿ ತಗೊಂಡ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಮಾಡೋಣ ಅಂತ ಮಾಡ್ಲಿ ಅಂತ ಅಷ್ಟೇ. ನಮ್ದು ಏನ್ ಅಸಿಸ್ಟೆನ್ಸ್ ಇದೆ ಅವ್ರ ಜೊತೆ ಕೋಆರ್ಡಿನೇಷನ್ ಇದೆ ಮಾಡ್ತಾರೆ.
ಸರ್, Bengaluru ಔಟ್ಸ್ಕರ್ಟ್ ಅಲ್ಲಿ ನಿಮ್ಮ BBMP ವ್ಯಾಪ್ತಿಗೆ ಬರದೇ ಇರುವಂತಹ ಪ್ರದೇಶಗಳಲ್ಲೇ ಅತಿ ಹೆಚ್ಚು ಸಮಸ್ಯೆಗಳಾಗ್ತಾ ಇರೋದು.
ಸರ್, ಈಗ SDR norms ಪ್ರಕಾರ
ಇಲ್ಲ, ಅಲ್ಲಿನೂ ಸಹ ನಾನು ಹೇಳಿದ್ದೇನೆ, DC ಅವರು ರೂರಲ್ ಗ್ರಾಮ ಪಂಚಾಯತಿಗಳೇನಿದಾವೆ ಬ್ಯಾಂಗ್ಳೂರ್ ಸುತ್ತ, ಅದು ನಾವು ಗ್ರಾಮ ಪಂಚಾಯತಿಗಳ ಮುಖಾಂತರ ಟ್ಯಾಂಕರ್ ಅಲ್ಲಿ ಸಪ್ಲೈ ಮಾಡ್ಲಿಕ್ಕೆ ಆಲ್ರೆಡಿ ಕೆಲವು ಪಂಚಾಯತಿಗಳಲ್ಲಿ ಕೊಡ್ತಾ ಇದ್ದೇವೆ. ಬೆಂಗಳೂರಿನಲ್ಲೂ ಕೂಡ ಟ್ಯಾಂಕರ್ ಮುಖಾಂತರ ಸಪ್ಲೈ ಆಗ್ತಾ ಇದೆ. ಅದರ ಖರ್ಚನ್ನು ನಾವು ಭರಿಸ್ತೇವೆ. ನೇರವಾಗಿ ಗ್ರಾಮ ಪಂಚಾಯತಿ ಜೊತೆ ಕೋಆರ್ಡಿನೇಷನ್ ಮಾಡಿ ಅಲ್ಲಿಗೆ ಟ್ಯಾಂಕರ್ಗೆ ಬೇಕಾದಂತ ಖರ್ಚು ಮುಂದೆನೂ ಕೂಡ, ಇವತ್ತೇ ಅಲ್ಲ ಮುಂದೆನೂ ಕೂಡ DC ಅವರು ಸೂಪರ್ವೈಸ್ ಮಾಡ್ತಾರೆ. BBMP ಮಾತ್ರ BBMP ಅವ್ರು ಮಾಡ್ಲಿ ಅಂತ ಹೇಳಿದ್ರೆ, ಇನ್ನು ಉಳಿದಿದ್ದು ಯಥಾ ಪ್ರಕಾರ ಸ್ಟೇಟ್ ಅಲ್ಲಿ ಏನು ಇದೆ DC ಮತ್ತೆ ಪಂಚಾಯತಿಗಳ ಮುಖಾಂತರ ಅದೇ ವ್ಯವಸ್ಥೆ ಮುಂದುವರಿಯುತ್ತೆ.
ಸರ್, ಈಗ SDR norm ಪ್ರಕಾರ ಕೆಲವೊಂದು ಕುಡಿಯುವ ನೀರು ನೀವು ಹಣ ಬಳಕೆ ಮಾಡ್ತೀವಿ, ಕೆಲವು ನಾರ್ಮ್ಸ್ಗಳು ಅಡ್ಡಿ ಆಗುತ್ತೆ. ಈಗ ಹೊಸ ಬೋರ್ವೆಲ್ ಹಾಕಕ್ಕೆ ಅವಕಾಶ ರಿಪೇರ್ಸ್ ಮತ್ತೆ ಪೈಪ್ ಲೈನ್ ಹಾಕಿ ಇಂಥವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಇದಾವೆ. ಶಾಸಕರು ನೀವು ಅಡ್ರೆಸ್ ಮಾಡಿದ್ದಾರೆ ಸಮಸ್ಯೆಗಳನ್ನ. ಅಂತ
ನಿನ್ನೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ನಾವು ಮೀಟಿಂಗ್ ಮಾಡಿದ್ದೇವೆ. ಅನಿವಾರ್ಯ ಇರೋ ಕಡೆ ಬೋರ್ವೆಲ್ ಕೊರೆಯೋದಕ್ಕೆ RDPR ನವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಹಣವನ್ನು ಕೂಡ ಕೊಟ್ಟಿದ್ದಾರೆ ಜಿಲ್ಲೆಗಳಿಗೆ. ಸೊ ಎಲ್ಲಿ ಬೇರೆ ಮಾರ್ಗನೇ ಇಲ್ಲ ಅನ್ನೋ ಕಡೆ ಬೋರ್ವೆಲ್ ಕೊರೆಯೋದಕ್ಕೆ RDPR ಇಂದ ಹಣನೂ ಕೊಟ್ಟಿದ್ದಾರೆ, ಆದೇಶನೂ ಕೊಟ್ಟಿದ್ದಾರೆ.
ಇದರಲ್ಲಿ ಗೊಂದಲ ಬೇಡ. ಅವರು ಜಿಲ್ಲಾ ಪಂಚಾಯಿತಿಗೆ ಕೊಟ್ಟಿದ್ದಾರೆ. SDRF ಅಲ್ಲಿ ಹೊಸ ಬೋರ್ವೆಲ್ ಕೊರೆಯೋ ಪ್ರಶ್ನೆ ಉದ್ಭವಿಸೋದಿಲ್ಲ, ಅದಕ್ಕೆ ಅವಕಾಶ ಇಲ್ಲವೂ ಇಲ್ಲ. ಆ ಮಾನದಂಡ ಬದಲಾವಣೆ ಮಾಡಿ ಅಂತ ಹೇಳಿದ್ರೆ ಅದು ಆಗೋದೂ ಇಲ್ಲ. ಅದಕ್ಕಾಗಿನೇ ಜಿಲ್ಲಾ ಪಂಚಾಯಿತಿಗಳಿಗೆ RDPR ಇಂದ ಹಣ ಕೊಟ್ಟು ಬೇರೆ ಯಾವುದೂ ಮಾರ್ಗ ಇಲ್ಲ ಅನ್ನುವಾಗ ಬೋರ್ವೆಲ್ ಕೊರೀಲಿಕ್ಕೆ ಅವಕಾಶ ಇದೆ.
One.